ಸಮಯಸಾರ ಭಾಗ 13. ಸಮಯಸಾರ ಭಾಗ 13. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 13ನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. 12 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ, ಅವುಗಳನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನೂ ಗೊತ್ತಾಗುವುದಿಲ್ಲ. ಪ್ರಶ್ನೆ 235. ಆತ್ಮನ ಜೊತೆಗೆ ಶರೀರ ಆದಿ ಪರದ್ರವ್ಯಗಳು ಇರುವುದು ಸುಳ್ಳು ಇದೆಯೇ? ಉತ್ತರ, ಅದು ಸತ್ಯ ಇದೆ. ಆದರೆ ಅವು ಆತ್ಮನೊಂದಿಗೆ ಅವಿನಾಭಾವಿ ಸಂಬಂಧವನ್ನು ಹೊಂದಿಲ್ಲ. ಇದನ್ನು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ನೋಡಿ, ಇಲ್ಲಿ ಅವಿನಾಭಾವಿ ಸಂಬಂಧದ ಬಗ್ಗೆ ಮುಂದೆ ಸಾಕಷ್ಟು ಮುಂದೆ ಮುಂದೆ ಭಾಗಗಳಲ್ಲಿ ಹೇಳ್ತೀನಿ. ಆದರೆ ನೀವು ಈಗ ಅಂದರೆ ಇಲ್ಲಿ ನಿಮಗೆ ವ್ಯರ್ಥ ಆಗಬಾರದು ಜ್ಞಾನ. ಆದ್ದರಿಂದ ಬಹಳ ಮಹತ್ವಪೂರ್ಣ ಬಿಂದು ಇದು. ಇದನ್ನು ಬರ್ಕೊಳ್ರಿ. ಅವಿನಾಭಾವಿ ಸಂಬಂಧ ಅಂತಂದರೆ ಆ ವಸ್ತುವಿನಿಂದ ಅದನ್ನು ಬೇರ್ಪಡಿಸಲು ಸಾಧ್ಯ ಇಲ್ಲ ಅಂತಂದರೆ, ಈಗ ಒಂದು ಉದಾಹರಣೆ ಕೇಳ್ರಿ. ಸೂರ್ಯನಿಂದ ಪ್ರಕಾಶವನ್ನು ಬೇರ್ಪಡಿಸಲು ಸಾಧ್ಯವೇ ಇಲ್ಲ. ಸಕ್ಕರೆಯಿಂದ ಸಿಹಿಯನ್ನು ಬೇರ್ಪಡಿಸಲು ಸಾಧ್ಯ ಇಲ್ಲ. ಆತ್ಮನಿಂದ ಜ್ಞಾನದರ್ಶನವನ್ನು ಬೇರ್ಪಡಿಸಲು ಸಾಧ್ಯವೇ ಇಲ್ಲ ಅಲ್ವಾ? ಅದು ಅವಿನಾಭಾವಿ ಸಂಬಂಧ. ಹಾಗಾದರೆ ನಮ್ಮ ಶರೀರದಲ್ಲಿ ಈಗ ಅಂದರೆ ಕಾರ್ಮಾಣು ಶರೀರ ಅಂತ ಒಂದಿದೆಯಲ್ಲ, ನಮ್ಮ ಶರೀರದ ಜೊತೆಗೆ ಇದು ಔದಾರಿಕ ಶರೀರ ಕಾಣೋದು, ಇದ್ರ ಜೊತೆಗೆ ಒಂದು ಕಾರ್ಮಾಣು ಶರೀರ ಅಂತ ಇದೆಯಲ್ಲ, ಹಾಂ, ಅದರಲ್ಲಿ ಕರ್ಮಗಳು ಅಂಟಿಕೊಂಡಿವೆ ಅಲ್ಲವಾ? ಅಂದರೆ ಕರ್ಮದ ಸಂಗ್ರಹ ಕೋಶ ಕಾರ್ಮಣ ಶರೀರ. ಹಾಂ, ಅದು ಏನು ಗೊತ್ತಾ? ಅದನ್ನು ಸಂಶ್ಲೇಷ ಸಂಬಂಧ ಅಂತ ಹೇಳಿ ಕರೀತಾರೆ. ಏನು? ಸಂಶ್ಲೇಷ ಸಂಬಂಧ. ಅರ್ಥ ಆಯಿತು? ಹಾಂ, ಅವಿನಾಭಾವಿ ಸಂಬಂಧ ಆಗಿದ್ದಿದ್ರೆ ಕರ್ಮ ಮತ್ತು ಆತ್ಮನನ್ನು ಬೇರೆ ಮಾಡಲು ಸಾಧ್ಯವೇ ಆಗುತ್ತಿರಲಿಲ್ಲ. ಗೊತ್ತಾಯಿತು? ಅವಿನಾಭಾವಿ ಸಂಬಂಧ ಅಂದ್ರೆ ಏನು? ಏನು ಹೇಳ್ರಿ? ಅವಿನಾಭಾವಿ ಸಂಬಂಧ ಅಂದರೆ ಆ ವಸ್ತುವಿನಿಂದ ಆ ವಸ್ತುವನ್ನು ಬೇರೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ ವಸ್ತುವಿನ ಗುಣವನ್ನು ಬೇರೆ ಮಾಡೋಕ್ಕೆ ಬರಲ್ಲ. ಆಯಿತು. ಇಲ್ಲಿ ಪ್ರಶ್ನೆ ಏನಿತ್ತು, ಯಾಕೆ ಈ ಪ್ರಶ್ನೆ ಬಂತು ಅಂತಂದರೆ, ಇದೆಲ್ಲ ಪ್ರಶ್ನೆ ಯಾಕೆ ಬಂತು ಅಂತಂದರೆ ಹಿಂದಿನ ಭಾಗವನ್ನು ಎರಡೆರಡು ಸತಿ ಕೇಳ್ಕೊಬರ್ರಿ, ಆವಾಗ ಈ ಪ್ರಶ್ನೆ ಅರ್ಥ ಆಗ್ತದೆ. ಹಿಂದಿನ ಭಾಗದ ವಿಷಯವನ್ನು ಈಗ ಇಲ್ಲಿ ನಾನು ಹೇಳುವುದಿಲ್ಲ. ಈಗ ನಿಮಗೆ ಎಲ್ಲ ಗೊಂದಲಕ್ಕೆ ಬಂತು ಅಲ್ವಾ? ಹಾಂ, ಹಾಗಾದ್ರೆ ಒಂದು ಕೆಲಸ ಮಾಡಿರಿ, ಪ್ರಶ್ನೆ ಇನ್ನೊಂದು ಸಲ ಕೇಳ್ರಿ. ಪ್ರಶ್ನೆ 235. ಆತ್ಮನ ಜೊತೆಗೆ ಶರೀರ ಆದಿ ಪರದ್ರವ್ಯಗಳು ಇರುವುದು ಸುಳ್ಳಿದೆಯೇ? ಉತ್ತರ, ಅದು ಸತ್ಯನೇ ಇದೆ. ಆದರೆ ಅವು ಆತ್ಮನ ಒಳಗಡೆ ಅವಿನಾಭಾವಿ ಸಂಬಂಧವನ್ನು ಹೊಂದಿಲ್ಲ.
ಪ್ರಶ್ನೆ 236. ಜ್ಞಾನಿಯ ಪ್ರತ್ಯಾಖ್ಯಾನ ಅಂದರೆ ತ್ಯಾಗ ಹೇಗೆ ಆಗುತ್ತದೆ, ಹೇಗೆ ಇರುತ್ತದೆ? ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಜ್ಞಾನಿಯ ಪ್ರತ್ಯಾಖ್ಯಾನ ಅಂದರೆ ತ್ಯಾಗವು ಹೇಗೆ ಇರುತ್ತದೆ? ಉತ್ತರ: ಪರದ್ರವ್ಯವನ್ನು ಪರವೆಂದು ತಿಳಿದು ಮತ್ತೆ ಪುನಃ ಪರಭಾವದ ಗ್ರಹಣ ಮಾಡದೇ ಇರುವುದೇ ತ್ಯಾಗ ಇದೆ. ಪ್ರಶ್ನೆ 237. ತಿಳಿಯುವವನ ಪ್ರತ್ಯಾಖ್ಯಾನಕ್ಕೆ ಜ್ಞಾನವೆಂದೇ ಹೇಳಿದೆ, ಅದಕ್ಕೆ ಏನಾದರೂ ದೃಷ್ಟಾಂತ ಇದೆಯೇ? ಅಂದರೆ ಉದಾಹರಣೆ. ಅದಕ್ಕೋಸ್ಕರ ಆಚಾರ್ಯ ಶ್ರೀ ಕುಂದಕುಂದರು ಜೀವಾಜೀವಾಧಿಕಾರದ 35ನೇ ಸಂಖ್ಯೆಯ ಗಾಥವನ್ನು ಹೇಳುತ್ತಾರೆ. ಜಹಾಣಾಮ ಕೋವಿ ಪುರಿಸೋ ಪರದವ್ವಮಿಣಂತಿ ಜಾಣಿದುಂ ಚೇದಿ ತಾ ಸವ್ವೇ ಪರಭಾವೇ ನಾ ಊಣ ವಿಮುಂಚದಿ ನಾಣಿ. ಈಗ ಈ ಗಾಥೆಯ ಅರ್ಥವನ್ನು ಕೇಳಿರಿ. ಹೇಗೆ ಲೋಕದಲ್ಲಿ ಯಾವನೋ ಒಬ್ಬ ಪುರುಷನು ಪರದ್ರವ್ಯವನ್ನು ಇದು ಪರವಸ್ತುವೆಂದು ತಿಳಿದು ತ್ಯಾಗ ಮಾಡುತ್ತಾನೆ, ಅದೇ ಪ್ರಕಾರ ಜ್ಞಾನಿಯು ಎಲ್ಲ ಪರದ್ರವ್ಯಗಳನ್ನು ಅವುಗಳ ಭಾವಗಳನ್ನು ಪರಭಾವವೆಂದು ತಿಳಿದು ಅವುಗಳನ್ನು ಬಿಟ್ಟು ಬಿಡುತ್ತಾನೆ. ಪ್ರಶ್ನೆ 238. ಪರವಸ್ತುವನ್ನು ತಿಳಿಯುವುದು ಹೇಗೆ? ಉತ್ತರ: ಇದನ್ನು ಸ್ವಲ್ಪ ವಿಸ್ತಾರವಾಗಿ ಉದಾಹರಣೆಯ ರೂಪದಲ್ಲಿ ಎಲ್ಲ ಹೇಳಲಾಗ್ತದೆ, ಸ್ವಲ್ಪ ಗಮನ ಇಟ್ಟು ಕೇಳಿರಿ. ಯಾವ ಪ್ರಕಾರ ಯಾವನೋ ಒಬ್ಬ ಪುರುಷನು ಭ್ರಾಂತಿವಶನಾಗಿ ಮಡಿವಾಳನ ಮನೆಯಿಂದ ಬೇರೆಯವರ ಬಟ್ಟೆಯನ್ನು ತಂದು ಅದನ್ನು ತನ್ನದೆಂದು ತಿಳಿದುಕೊಂಡು ಚೆನ್ನಾಗಿ ಹೊದ್ದುಕೊಂಡು ಮಲಗಿಕೊಂಡಿದ್ದಾನೆ ಮತ್ತು ಆ ಬಟ್ಟೆ ಯಾರದ್ದು ಇದೆ ಅಂತಹ ಬೇರೆಯ ಎರಡನೆಯ ವ್ಯಕ್ತಿ ಅದನ್ನು ಹುಡುಕಿಕೊಂಡು ಬಂದ. ನಂತರ ಇವನು ಮುಚ್ಚಿ ಹಾಕಿಕೊಂಡು ಮಲಗಿದ್ದಾನೆ ಅಲ್ಲವ ಆ ವಸ್ತ್ರವನ್ನು, ಆ ಬಂದವನೇ ಆ ವಸ್ತ್ರದ ಅಂಚನ್ನು ಹಿಡಿದು ಎಳೆಯುತ್ತಾನೆ ಮತ್ತು ಇವನನ್ನು ನಗ್ನ ಮಾಡಿ ಬಿಡುತ್ತಾನೆ.
ಮತ್ತೆ ಹೇಳುತ್ತಾನೆ, ನೀನು ಬೇಗನೆ ಜಾಗೃತನಾಗು, ಎಚ್ಚೆತ್ತುಕೊಳ್ಳು, ಸಾವಧಾನನಾಗು. ನನ್ನ ವಸ್ತ್ರವು ಬದಲಾಗಿ ನಿನ್ನ ಹತ್ತಿರ ಬಂದಿದೆ, ಅದು ನನ್ನದು ಇದೆ, ನನಗೆ ಕೊಡು. ಹೀಗೆ ಪುನಃ ಪುನಃ ಹೇಳುತ್ತಾನೆ. ಅದನ್ನು ಕೇಳುತ್ತಾ ಈ ವ್ಯಕ್ತಿ ಆ ವಸ್ತ್ರದ ಎಲ್ಲ ಚಿಹ್ನೆಗಳನ್ನು ನೋಡಿ ಪರೀಕ್ಷಿಸಿ, ಹೌದು, ಇದು ನಿಶ್ಚಿತವಾಗಿ ಬೇರೆಯವರದ್ದೇ ಇದೆ, ನನ್ನದು ಅಲ್ಲ, ಹೀಗೆ ತಿಳಿದು ಜ್ಞಾನಿ ಆದನು. ಅದೇ ಸಮಯದಲ್ಲಿ ವಸ್ತ್ರವನ್ನು ತ್ಯಾಗ ಮಾಡಿದನು. ಇದು ನನ್ನದು ಅಲ್ಲ ಅಂದ ಮೇಲೆ ತ್ಯಾಗ ಮಾಡುವುದೇ ಇದೆಯಲ್ಲ, ಮಾಡಿಬಿಟ್ಟ. ಅದೇ ಪ್ರಕಾರ ಜ್ಞಾನಿಯು ಭ್ರಮೆಯಿಂದ ಪರದ್ರವ್ಯದ ಭಾವಗಳನ್ನು ಗ್ರಹಣ ಮಾಡಿ ತನ್ನವು ಎಂದು ತಿಳಿದು ತನ್ನಲ್ಲಿ ಏಕರೂಪ ಮಾಡಿ ಮಲಗುತ್ತಾನೆ. ತಿಳುವಳಿಕೆ ಇಲ್ಲದ್ದಕ್ಕೆ ಅವನು ಆವಾಗ ಅಜ್ಞಾನಿ ಆಗುತ್ತಾನೆ. ಯಾವಾಗ ಶ್ರೀ ಗುರುಗಳು ಇವನನ್ನು ಸಾವಧಾನ ಅಂದರೆ ಜಾಗ್ರತೆ ಮಾಡಿ, ಅಂದರೆ ಎಚ್ಚರಿಸಿ ಭೇದಜ್ಞಾನ ಮಾಡಿಕೊಟ್ಟು ಒಂದು ಆತ್ಮಸ್ವರೂಪವನ್ನಾಗಿ ಮಾಡುತ್ತಾರೆ ಮತ್ತು ಹೇಳುತ್ತಾರೆ, ನೀನು ಬೇಗನೆ ಜಾಗೃತನಾಗು, ನಿನ್ನ ಆತ್ಮನು ಕೇವಲ ಒಂದು ಜ್ಞಾಯಕ ಸ್ವಭಾವಿಯೇ ಇದ್ದಾನೆ, ಬಾಕಿ ಎಲ್ಲ ಪರದ್ರವ್ಯಗಳ ಭಾವಗಳು ಇವೆ. ಹೀಗೆ ಪುನಃ ಪುನಃ ಶಾಸ್ತ್ರದ ವಾಕ್ಯವನ್ನು ಹೇಳುತ್ತಾರೆ. ಆಗ ಅವನು ಎಲ್ಲ ಗುರುತುಗಳಿಂದ ಪರೀಕ್ಷಿಸಿ, ಹೌದು, ಇವು ನಿಶ್ಚಿತವಾಗಿ ಪರಭಾವಗಳೇ ಇವೆ, ನಾನು ಕೇವಲ ಒಂದು ಜ್ಞಾಯಕ ಮಾತ್ರನೇ ಇದ್ದೇನೆ. ಹೀಗೆಯೇ ಜ್ಞಾನಿಯಾಗಿ ಎಲ್ಲ ಪರಭಾವಗಳನ್ನು ಬಿಟ್ಟು ಕೊಡುತ್ತಾನೆ, ಬಿಟ್ಟು ಬಿಡುತ್ತಾನೆ. ಇದು ಬಹಳ ಸುಂದರವಾದ ಉದಾಹರಣೆ ಇದೆ. ಇದನ್ನು ಬಹಳ ಸರಳವಾಗಿ ಇನ್ನೊಂದು ಸಲ ಬೇಕಾದ್ರೆ ನಿಮಗೆ ಹೇಳ್ತೀನಿ. ಇಷ್ಟು ವಿಸ್ತಾರವಾಗಿ ಇದೆಯಲ್ಲ, ಇದನ್ನು ಸರಳವಾಗಿ ಹೇಳ್ತೀನಿ ಕೇಳ್ರಿ. ಯಾವನೋ ಒಬ್ಬ ಮನುಷ್ಯ ಅವನು ಅದನ್ನು ನೋಡದೆ ಏನು ಮಾಡ್ದೇನೆ, ಮಡಿವಾಳನ ಮನೆಯಿಂದ ಯಾರ್ದೋ ಒಂದು ವಸ್ತ್ರವನ್ನು, ಅಂದರೆ ಜಮ್ಖಾನನ್ನು, ಬೆಡ್ಶೀಟು ಏನು ಬೇಕಾದ್ರೂ ತಗೊಳ್ರಿ, ಅದನ್ನು ತಗೊಬಂದು ಹೊದ್ಕೊಂಡು ಮಲಗಿಬಿಟ್ಟ, ನಿದ್ದೆ ಮಾಡಿದ್ದಾನೆ. ಮತ್ತೆ ಅದು ಯಾರದ್ದು ವಸ್ತ್ರ ಇತ್ತು, ಅವನು ಬಂದು ಇವನನ್ನು ಅದನ್ನು ಬಟ್ಟೆಯನ್ನು ಎಳೆದು ಇವನನ್ನು ನಗ್ನ ಮಾಡಿ ಹೇಳ್ತಾನೆ, ಇದು ನಿನ್ನದಲ್ಲ ಮಾರಾಯ, ನಂದಿದೆ ಅಂತ ಹೇಳ್ತಾನೆ. ಆವಾಗ ಅದನ್ನು ಸರಿಯಾಗಿ ಪರೀಕ್ಷಿಸಿ ಆ ಬಟ್ಟೆ ಇದು ನನ್ನದು ಅಲ್ಲ ಅಂತ ಹೇಳಿ ಅವನು ತ್ಯಾಗ ಮಾಡಿಬಿಡ್ತಾನೆ. ಅರ್ಥ ಆಯಿತು? ಅದೇ ರೀತಿ ಇಲ್ಲಿ ಈ ಪರಭಾವಗಳು ಅಂದರೆ ಆತ್ಮನನ್ನು ಹೊರತಾಗಿ ಬಿಟ್ಟು ಮತ್ತೆ ಶರೀರಾದಿ ಎಲ್ಲ ಪರಭಾವಗಳು ಏನಿದ್ದಾವೆ ನೋಡಿ, ಅದು ಎಲ್ಲ ಬೇರೆ ವಸ್ತುಗಳಿದ್ದಾವೆ, ಅದೆಲ್ಲ ಪುದ್ಗಲ ದ್ರವ್ಯದ್ದು ಇದೆ, ಆತ್ಮನದ್ದು ಅಲ್ಲ, ಯಾವತ್ತೂ ಅಲ್ಲ. ಆ ರೀತಿ ತಿಳಿಯುವಂಥ ವ್ಯಕ್ತಿ ಜ್ಞಾನಿ ಆಗುತ್ತಾನೆ. ಹೀಗೆ ಇಲ್ಲಿ ಹೇಳುವುದರ ಭಾವ ಇದೆ. ಇನ್ನು ಮುಂದೆ ಪ್ರಶ್ನೆ, 239, ಪರವಸ್ತುವಿನಲ್ಲಿ ಮಮತ್ವ ಭಾವ ಏಕೆ ಉಳಿಯುವುದಿಲ್ಲ? ಇದು ಗೊತ್ತಾಯಿತು. ಪರವಸ್ತುವಿನಲ್ಲಿ ಮಮತ್ವ ಭಾವ ಅದು ಅಂದರೆ ಪ್ರೀತಿ ಭಾವ, ಅದರಲ್ಲಿ ಏಕೆ ಉಳಿಯುವುದಿಲ್ಲ? ಉತ್ತರ ಕೇಳ್ರಿ. ಎಲ್ಲಿಯವರೆಗೆ ಪರವಸ್ತುವನ್ನು ಅಪರಾಧದಿಂದ ತಮ್ಮದು ಎಂದು ತಿಳಿಯುತ್ತದೆ ಅದುವರೆಗೆ ಮಮತ್ವ ಇರುತ್ತದೆ. ಯಾವಾಗ ಯಥಾರ್ಥ ಜ್ಞಾನ ಆಗುವುದರಿಂದ ಪರವಸ್ತುವನ್ನು ಅಂದರೆ ಬೇರೆಯವರದೆಂದು ತಿಳಿಯಲಾಗುತ್ತದೆ, ಆಗ ಇನ್ನೊಬ್ಬರ ವಸ್ತುವಿನಲ್ಲಿ ಮಮತ್ವವು ಹೇಗೆ ಉಳಿದೀತು ಅಂದರೆ ಉಳಿಯುವುದಿಲ್ಲ. ಅದರ ಮೇಲೆ ಪ್ರೀತಿ, ವಿಶ್ವಾಸ, ಮಮತ್ವ ಇದು ಅಂದರೆ ಆಸಕ್ತಿ, ಇದು ಉಳಿಯುವುದಿಲ್ಲ. ಆಯಿತು. ಪ್ರಶ್ನೆ 240, ಅನುಭೂತಿಯಿಂದ ಪರಭಾವದ ಭೇದ ಜ್ಞಾನವು ಹೇಗೆ ಆಯಿತು? ಇದಕ್ಕೆ ಉತ್ತರ ರೂಪದಿಂದ ಆಚಾರ್ಯ ಶ್ರೀ ಕುಂದಕುಂದರು ಜೀವಾಜೀವಾಧಿಕಾರದ ಗಾಥ ಸಂಖ್ಯೆ 36 ಹೇಳುತ್ತಾರೆ. ನತ್ತಿ ಮಮ ಕೋವಿ ಮೋಹೋ ಭುಜ್ಜದಿ ವಭೋಗ ಏವ ಅಹಾಮೆಕೋ ತಮ್ಮೋಹ ನಿಮ್ಮಮತ್ತಂ ಸಮಯಸ ವಿಯಾಣಾಯ ವೀಂತಿ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಯಾರು ಹೀಗೆ ತಿಳಿಯುತ್ತಾರೆ ಅಂದರೆ ಮೋಹಕ್ಕೂ ನನಗೂ ಏನೂ ಸಂಬಂಧವಿಲ್ಲ, ಉಪಯೋಗ ಒಂದೇ ನಾನಿದ್ದೇನೆ, ಹೀಗೆ ತಿಳಿಯುವುದನ್ನು ಸಿದ್ಧಾಂತ ಅಥವಾ ಸ್ವಪರರೂಪದ ಜ್ಞಾನ ಉಳ್ಳವರು ಮೋಹದಿಂದ ನಿರ್ಮಮತ್ವನೆಂದು ಹೇಳುತ್ತಾರೆ. ಪ್ರಶ್ನೆ 241, ಭೇದಜ್ಞಾನ ಪ್ರಾಪ್ತವಾದ ಆತ್ಮನು ಮೋಹವನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಿಶ್ಚಿತವಾಗಿ ಮೋಹವು ನನ್ನ ಸಂಬಂಧಿ ಅಲ್ಲ, ಅದು ಪುದ್ಗಲ ದ್ರವ್ಯದಿಂದ ರಚಿಸಲಾಗಿದೆ. ನಾನು ಟಂಕೋತ್ಕೀರ್ಣ ಏಕ ಜ್ಞಾಯಕ ಸ್ವಭಾವಿ ಇದ್ದೇನೆ ಎಂದು ತಿಳಿಯುತ್ತಾನೆ. ಪ್ರಶ್ನೆ 242, ಭೇದಜ್ಞಾನಿ ತನ್ನ ಮಹಿಮೆಯನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ಚೈತನ್ಯ ಶಕ್ತಿ ಮಾತ್ರವಾದ ಸ್ವಭಾವ ಭಾವದ ಮುಖಾಂತರ ಭಗವಾನ್ ಆತ್ಮ ಇದ್ದೇನೆ. ಪರಮಾತ್ಮ ಅಂದರೆ ಪರಮಾರ್ಥದಿಂದ ನಾನು ಒಬ್ಬ ಚಿತ್ತಶಕ್ತಿ ಮಾತ್ರ ಇದ್ದೇನೆ, ಈ ರೀತಿ ತಿಳಿಯುತ್ತಾನೆ.
ಪ್ರಶ್ನೆ 243. ಜಡ ಮತ್ತು ಚೇತನ ಬೇರೆ ಬೇರೆ ರೀತಿ ಅನುಭವದಲ್ಲಿ ಬರುತ್ತದೆಯೇ? ಉತ್ತರ: ಒಂದೇ ಕ್ಷೇತ್ರದಲ್ಲಿ ಅನೇಕ ದ್ರವ್ಯಗಳು ಇರುತ್ತವೆ. ಉದಾಹರಣೆಗೆ ಮೊಸರು ಸಕ್ಕರೆ ಕೂಡಿದಂತೆ. ಆದರೆ ಮೊಸರಿನ ಹುಳಿ, ಸಕ್ಕರೆಯ ಸಿಹಿ ಹೀಗಿದ್ದರೂ ಅವುಗಳ ರುಚಿಯಿಂದ ಅವುಗಳ ಭಿನ್ನತೆ ತಿಳಿಯಬಹುದು. ಪ್ರಶ್ನೆ 244. ಮೋಹ ಮತ್ತು ಜೀವದ ಸ್ವಭಾವಗಳು ಏನು? ಉತ್ತರ: ಮೋಹದ ಉದಯದ ಸ್ವಾದವು ರಾಗ ದ್ವೇಷಾದಿಗಳು ಇವೆ ಮತ್ತು ಜೀವದ ಸ್ವಭಾವವು ನಿರ್ಮಮತ್ವ ರೂಪ ಇದೆ. ಪ್ರಶ್ನೆ 245. ಮೋಹದ ಉದಯದಲ್ಲಿ ಜೀವದ ಭಾವ ಹೇಗೆ ಇರುತ್ತದೆ? ಉತ್ತರ: ಮೋಹ ಕರ್ಮವು ಜಡ ಪುದ್ಗಲವಿದೆ. ಇದರ ಉದಯವು ಕಲುಷಿತ ಭಾವ ಇದೆ. ಇದು ಪುದ್ಗಲದ ವಿಕಾರ ಇದೆ. ಇದು ಚೈತನ್ಯ ಅಂದರೆ ಜೀವದ ಉಪಯೋಗದಲ್ಲಿ ಅನುಭವ ರೂಪದಲ್ಲಿ ಬರುತ್ತದೆ. ಆಗ ಉಪಯೋಗವು ವಿಕಾರಿಯಾಗಿ ರಾಗಾದಿ ರೂಪ ಮಲಿನ ಆಗುತ್ತದೆ. ಪ್ರಶ್ನೆ 246. ಭೇದಜ್ಞಾನ ಪ್ರಾಪ್ತವಾದ ಆತ್ಮ ತನ್ನನ್ನು ಹೇಗೆ ತಿಳಿಯುತ್ತಾನೆ? ಇದಕ್ಕೆ ಉತ್ತರವಾಗಿ ಆಚಾರ್ಯರು ಜೀವಾಜೀವಾಧಿಕಾರದ ವಿಷಯವನ್ನು ಮುಂದೆ ಹೇಳ್ತಾರೆ. ಇರಲಿ, ಇದೀಗ ಇದನ್ನ ಕೇಳ್ರಿ. ಇಲ್ಲಿ ಇನ್ನೊಂದ್ಸಲ ನೀವು ಪ್ರಶ್ನೆಯನ್ನು ಕೇಳ್ರಿ. ಪ್ರಶ್ನೆ 247 ಅಲ್ಲ 246. ಭೇದಜ್ಞಾನ ಪ್ರಾಪ್ತ ಆದ ಆತ್ಮನು ತನ್ನನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ ಕೇಳ್ರಿ. ಈ ಜಗತ್ತಿನಲ್ಲಿ ನಾನು ತಾನೇ ನನ್ನ ಒಂದು ಆತ್ಮಸ್ವರೂಪದ ಅನುಭವಿಸುತ್ತೇನೆ. ಅಂದರೆ ಈ ಜಗತ್ತಿನಲ್ಲಿ ನಾನು ತಾನೇ ನನ್ನ ಒಂದು ಆತ್ಮಸ್ವರೂಪದ ಅಂದರೆ ಆತ್ಮಸ್ವರೂಪವನ್ನು ಅನುಭವಿಸುತ್ತೇನೆ. ಯಾವ ಸ್ವರೂಪವೂ ಸಂಪೂರ್ಣವಾಗಿ ತನ್ನ ನಿಜ ರಸರೂಪವಾದ ಚೈತನ್ಯದ ಪರಿಣಮನದಿಂದ ಪರಿಪೂರ್ಣವಾಗಿ ತುಂಬಿ ಹೋದ ಭಾವ ಉಳ್ಳವನಿರುವುದರಿಂದ ಈ ಮೋಹವು ನನಗೆ ಏನೂ ಆಗುವುದಿಲ್ಲ. ಎಂದರೆ ಇದರದ್ದು ಮತ್ತು ನನ್ನದು ಯಾವುದೇ ಸಂಬಂಧ ಇಲ್ಲ. ನಾನಂತೂ ಶುದ್ಧ ಚೈತನ್ಯದ ಸಮೂಹ ರೂಪವಾದ ತೇಜ ಪುಂಜದ ನಿಧಿಯಾಗಿದ್ದೇನೆ. ಭಾವಕ ಭಾವದ ಭೇದದಿಂದ ಹೀಗೆ ಅನುಭವ ಮಾಡುತ್ತಾನೆ.
ಇನ್ನು ಪ್ರಶ್ನೆ 247, ಇಲ್ಲಿ ಕೇವಲ ಮೋಹ ಮಾತ್ರ ಹೇಳಲಾಗಿದೆಯೇ? ಉತ್ತರ, ಇಲ್ಲಿ ಮೋಹವೆಂಬ ಪದ ಇದೆ, ಅದನ್ನು ಬದಲಾಯಿಸಿ, ಅಂದರೆ ಅದರ ಸ್ಥಳಗಳಲ್ಲಿ, ಅದೇ ಸ್ಥಳದಲ್ಲಿ ರಾಗ, ದ್ವೇಷ, ಕ್ರೋಧ, ಮಾನ, ಮಾಯ, ಲೋಭ, ಕರ್ಮ, ನೋಕರ್ಮ, ಮನ, ವಚನ, ಕಾಯ, ಶ್ರೋತೃ, ಚಕ್ಷು, ಘ್ರಾಣ, ರಸನ, ಸ್ಪರ್ಶನ, ಈ 16 ಪದಗಳನ್ನು ಬೇರೆ ಬೇರೆ, ಅಂದರೆ 16 ಗಾಥಾಸೂತ್ರಗಳಿಂದ ವ್ಯಾಖ್ಯಾನ ಮಾಡುವುದು ಮತ್ತು ಇದೇ ಉಪದೇಶದಿಂದ ಉಳಿದ ವಿಚಾರವನ್ನು ತಿಳಿದುಕೊಳ್ಳುವುದು ಇಲ್ಲಿ ಅವಶ್ಯಕತೆ ಇದೆ. ಇಲ್ಲಿ ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ. 248, ಜ್ಞೇಯ ಭಾವದ ಭೇದಜ್ಞಾನದ ಪ್ರಕಾರ ಏನು? ಈಗ ಉತ್ತರವಾಗಿ ಆಚಾರ್ಯ ಶ್ರೀಯವರು ಜೀವಾಜೀವಾಧಿಕಾರದ ಗಾಥಾ ಸಂಖ್ಯೆ 37 ಹೇಳುತ್ತಾರೆ. ನತ್ತಿ ಮಮ ದಮ್ಮ ಆದಿ ಭುಜ್ಜದಿ ಉವೋಗ ಏವ ಅಹಾಮಿಕ್ಕೋ ತಂ ದಮ್ಮ ನಿಮ್ಮ ಮತ್ತಂ ಸಮಯಸ ವಿಯಾಣಾಹಿ ವಿಂತಿ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಈ ರೀತಿ ತಿಳಿಯಬೇಕು, ಏನೆಂದರೆ ಈ ಧರ್ಮ ಆದಿ ದ್ರವ್ಯವು ನನ್ನದು ಸ್ವಲ್ಪವೂ ಇಲ್ಲ. ನಾನು ಹೀಗೆ ತಿಳಿಯುತ್ತೇನೆ, ಏನೆಂದರೆ ಒಂದು ಉಪಯೋಗವೇ ಇರುತ್ತದೆ, ಅದೇ ನಾನಿರುತ್ತೇನೆ. ಹೀಗೆ ತಿಳಿಯುವುದಕ್ಕೆ ಸಿದ್ಧಾಂತ ಅಥವಾ ಸ್ವಾಪರ ಸಮಯರೂಪ ಸಮಯವನ್ನು ತಿಳಿಯುವವರು ಧರ್ಮ ದ್ರವ್ಯದಿಂದ ನಿರ್ಮಮತ್ವವನ್ನು ಹೇಳುತ್ತಾರೆ. ಇದು ಗಾಥೆಯ ಅರ್ಥ. ಪ್ರಶ್ನೆ 249, ಆತ್ಮನಿಂದ ಪರದ್ರವ್ಯಗಳು ಯಾವುವು? ಉತ್ತರ, ಒಂದು ತನ್ನ ಸ್ವ ಆತ್ಮನನ್ನು ಬಿಟ್ಟು ಉಳಿದ ಇತರೆ ಅನಂತಾನಂತ ಜೀವಗಳು, ಪುದ್ಗಲ ದ್ರವ್ಯ, ಧರ್ಮದ್ರವ್ಯ, ಅಧರ್ಮದ್ರವ್ಯ, ಆಕಾಶದ್ರವ್ಯ, ಕಾಲದ್ರವ್ಯ, ಇವು ಸ್ವ ಆತ್ಮನಿಂದ ಬೇರೆಯೇ ಇವೆ. ಪ್ರಶ್ನೆ 250, ಅನ್ಯ ದ್ರವ್ಯಗಳು ಅಂದರೆ ಅನ್ಯ ದ್ರವ್ಯಗಳನ್ನು ಆತ್ಮನು ಹೇಗೆ ತಿಳಿಯುತ್ತಾನೆ? ಉತ್ತರ: ಅನ್ಯ ದ್ರವ್ಯಗಳು ಆತ್ಮನಲ್ಲಿ ಪ್ರಕಾಶಿಸುತ್ತವೆ. ಅವು ತಮ್ಮ ನಿಜರಸದಿಂದಲೇ ಪ್ರಕಟವಾಗಿವೆ. ಪ್ರಶ್ನೆ 251. ಆತ್ಮನು ನಿರಾಕೂಲತೆಯ ಅಭ್ಯಾಸವನ್ನು ಹೇಗೆ ಮಾಡುತ್ತಾನೆ? ಉತ್ತರ: ಈ ಆತ್ಮನು ಚೈತನ್ಯದಿಂದ ಯುಕ್ತನಾಗಿ ಪರಮಾರ್ಥದಿಂದ ನಿರಾಕೂಲ ಏಕ ಆತ್ಮನದ್ದೇ ಅಭ್ಯಾಸ ಮಾಡುತ್ತಾನೆ. ಪ್ರಶ್ನೆ 252. ನಿರಾಕೂಲತೆಯ ಅಭ್ಯಾಸದಿಂದ ಜೀವನಿಗೆ ಏನು ಲಾಭ ಇದೆ? ಉತ್ತರ: ಅಂತಹ ಆತ್ಮನು ತನ್ನ ಸ್ವಯಂ ಭಗವಾನ್ ಆತ್ಮನನ್ನೇ ತಿಳಿಯುತ್ತಾನೆ. ಅಂದರೆ ಆ ಆತ್ಮನು ತನ್ನನ್ನು ಸ್ವಯಂ ಭಗವಾನ್ ಆತ್ಮನಾಗಿಯೇ ತಿಳಿಯುತ್ತಾನೆ. ಅಂದರೆ ಅವನು ಸ್ವಯಂ ತನ್ನ ಭಗವಾನ್ ಆತ್ಮನನ್ನೇ ತಿಳಿಯುತ್ತಾನೆ ಎಂದು ಅರ್ಥವು. ಈಗ ಇಲ್ಲಿ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆ ಮತ್ತು ಉತ್ತರ. ನೀವು ಇದನ್ನು ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಸತ್ಯಾರು ಕೇಳಿ ಹೇಗಾದರೂ ಅರ್ಥ ಮಾಡ್ಕೋಬೇಕು. ಬಹಳ ಮಹತ್ವಪೂರ್ಣ. ಪ್ರಶ್ನೆ 253. ಜ್ಞೇಯ ಮತ್ತು ಜ್ಞಾಯಕ ಭಾವದಿಂದ ವಿಕಲ್ಪ ಆಗಲೇಬೇಕಲ್ಲವೇ? ಮೊದಲು ಪ್ರಶ್ನೆಯನ್ನು ಅರ್ಥ ಮಾಡಿಕೊಡ್ರಿ ಸರಿಯಾಗಿ, ಗೊತ್ತಾಗ್ತಾ ಇದೆ. ಜ್ಞೇಯ ಅಂದರೆ ನಿಮಗೆ ಗೊತ್ತಿದೆ. ಜ್ಞೇಯ ಯಾವ್ದಕ್ಕಂತಾರಪ್ಪ? ಅಂದರೆ ತಿಳಿಯೋದಕ್ಕೆ ಯೋಗ್ಯ ಎಲ್ಲ ವಸ್ತುಗಳು ಇಲ್ಲಿ ಜ್ಞೇಯ ಶಬ್ದದಿಂದ ಹೇಳಲ್ಪಟ್ಟಿವೆ ಅಲ್ಲವಾ? ಅದು ಗೊತ್ತಿದೆಯಲ್ಲ ನಿಮಗೆ? ಪ್ರಶ್ನೆ ಮೊದಲು ಸರಿಯಾಗಿ ಗೊತ್ತಾದ್ರೇನೆ ಅಲ್ಲವಾ ಉತ್ತರ? ಈಗ ಸಮಯ ಆಗ್ತದೆ ನೋಡೋಣ.